ಹಾಯ್ ಗಾಯ್ಸ್, ಆಯ್ತಾ ಹಬ್ಬ ಎಲ್ಲರದು ಇವತ್ತು?
5 minutes later.
Hi ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಬನ್ನಿ, ನಮ್ಮದು ಎಲ್ಲ ಪೂಜೆ ಎಲ್ಲ ಮಾಡಬೇಕಿನ್ನ ಪೂಜೆ ಮಾಡಿಲ್ಲ. ಪೂಜೆ ಮಾಡಿ ಇವಾಗ ಹುತ್ತಕ್ಕೆ ಹಾಲು ಎರಿಯಕ್ಕೆ ಹೋಗ್ಬೇಕು.
ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ಬ್ಲಾಗ್ಗೆ ಸ್ವಾಗತ. ಎಲ್ರು ಹೆಂಗಿದ್ದಾರೆ? ಎಲ್ಲರೂ ಸಖತ್ತಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಗಣೇಶ ಹಬ್ಬ, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮಮ್ಮ ಫುಲ್ ಪ್ರಿಪ್ರೇಷನ್ ಮಾಡ್ತಾವ್ರೆ. ಹುತ್ತಕ್ಕೆ ಹಾಲೆರೆಯಕ್ಕೆ ಹೋಗ್ತಾ ಇದೀವಿ, ಅದಕ್ಕೋಸ್ಕರ ನೋಡಿ ಹೂವು ಎಲ್ಲ ಹಾಕಿ ಮತ್ತು ತಂಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಬ್ಯಾಗಲ್ಲಿ ಕಾಯಿ, ಬಾಳೆಹಣ್ಣು ಮತ್ತು ಬಾಳೆ ಎಲೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದಾರೆ. ನಮ್ಮಮ್ಮನೂ ರೆಡಿ ಆಗೋರೆ.
ಹೂವು ತಗೋಬೇಕಾಯ್ತು ಮುಡ್ಕೊಳಕ್ಕೆ.
ಮೇಡಮ್.
ಮುಡ್ಕೊಳಕ್ಕೆ ಹೂವನ.
ನೋಡಿ, ಫುಲ್ ರೆಡಿ ಆಗ್ಬಿಟ್ಟಾರೆ ನಮ್ಮಮ್ಮ.
ಏನು ರೆಡಿ
ಒಬ್ಬಟ್ಟೆಲ್ಲ ರೆಡಿ ಮಾಡಿದ್ದಾರೆ. ಸ್ವಲ್ಪ ಎಲ್ಲ ನೋಡಿ, ಎಲ್ಲ ಸೀಸ್ ಹಾಕ್ಬಿಟ್ಟವ್ರೆ.
ಬಂದು ಏ ಅದು ಫಸ್ಟ್ ಫಸ್ಟ್ ಹಂಗ.
ಫಸ್ಟ್ ಫಸ್ಟ್ ಎಲ್ಲ ಫಸ್ಟ್ ಫಸ್ಟ್ ಅದನ್ನ ಸೀಸ್ಬಿಟ್ಟವ್ರೆ. ಅದು ಬಂದಮೇಲೆ ನಾವು ತಿನ್ಬೇಕಂತೆ, ಅಲ್ಲಿವರೆಗೂ ತಿನ್ನಂಗಿಲ್ವಂತೆ. ಅಲ್ಲಿವರೆಗೂ ನಾವು ಉಪವಾಸನೇ ಇರ್ಬೇಕಂತೆ. ನಮ್ಮನ್ನ
ಏನು ಡೈಲಿ ಉಪವಾಸ ಇರೋ ನಂಗೆ ಹೇಳ್ತಾವನಲ್ಲಿ ಕಂಪ್ಲೇಂಟ್
ಇನ್ನೇನು ಬೆಳಿಗ್ಗೆ ಹೊತ್ತು ಏನು ನಾಷ್ಟ ಮಾಡ್ಕೊಡ್ತೀನಿ ನಮಗೆ? ನಾಷ್ಟನೇ ಮಾಡಲ್ಲ ನೀನು ಮನೆಯಲ್ಲಿ.
ಮಾಡೋದಿಲ್ಲ ನಾನು, ಮಾಡ್ಕೋತೀನಿ ರೀ.
ಹಾಂ, ಬೆಳಿಗ್ಗೆ ಹೊತ್ತೆಲ್ಲ ಉಪವಾಸ ಬಿಡಿಸ್ಬಿಟ್ಟು ಈಗ ನಾಷ್ಟ ಮಾಡ್ಕೊಡ್ತೀನಿ ಅಂತ ಹೇಳೋದು. ನೋಡಿ, ಈಗ ದೇವ್ರ ಮನೇಲೆಲ್ಲ ರೆಡಿ ಮಾಡಿದ್ದಾರೆ. ಪೂಜೆ ಒಂದು ಮಾಡ್ಬೇಕಷ್ಟೇ. ನಮ್ಮ ಅಪ್ಪ ಬಂದಿಲ್ಲ ಇನ್ನು. ಅವ್ರು ಬಂದಮೇಲೆ ಪೂಜೆ ಸ್ಟಾರ್ಟ್ ಮಾಡಿ ಪೂಜೆ ಮುಗಿಸಿ ನಂತರ ಊಟಕ್ಕೆ ಹಾಲಿರೋದಕ್ಕೆ ಅಂತ ಹೋಗ್ತೀವಿ. ನಂತರ ಬಂದು ನಾಷ್ಟ ಮಾಡೋದು. ನಮ್ಮಮ್ಮ ವೆಜ್ ಬಿರಿಯಾನಿ ಮಾಡ್ತಾರೆ, ಪನ್ನೀರ್ ವೆಜ್ ಬಿರಿಯಾನಿ ಅಲ್ವಾ? ಹಾಂ, ಏನ ಅದೇನು ಹೇಳಿ ಇನ್ನೊಂದ್ಸತಿ ಹೇಳು.
ಮಾಡೋಣ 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 ಮಾಡೋಣ.
ಅದೇನು ಮಾಡ್ತೀಯ ಹೇಳು.
ಪನ್ನೀರ್ ಬಿರಿಯಾನಿ, ವೆಜ್ ಪನ್ನೀರ್ ಬಿರಿಯಾನಿ ಮಾಡ್ಬೇಕಂತೆ.
ಹೇಳಕ್ಕೆ ಬರಲ್ಲ ನಿನಗೆ. ಹಾಂ Guys, ಪೂಜೆ ಎಲ್ಲ ಮುಗಿಸಿ ಇವಾಗ ನಾವು ಹೋಗ್ತಾ ಇದೀವಿ ಹುತ್ತಕ್ಕೆ ಹಾಲೆರೋದಕ್ಕೆ ಅಂತ ಅಂದ್ಬಿಟ್ಟು.
YSS.
Because ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ಕಮ್ಮಿ ಆಗಿಬಿಟ್ಟಿದೆ ಹುತ್ತ ಎಲ್ಲ. ಎಲ್ಲಾದರೂ ಫಾರೆಸ್ಟ್ ಟೈಪು ಅಥವಾ ಇನ್ನೂ ಕನ್ಸ್ಟ್ರಕ್ಷನ್ ಆಗದೆ ಇರೋವಂಥ ಜಾಗದಲ್ಲೆಲ್ಲ ಹುತ್ತ ಇನ್ನೂ ಇದ್ದಾವೆ. ಅಂಥ ಕಡೆ ನಾವು ಈಗ ಹುತ್ತಕ್ಕೆ ಹಾಲೆರೋದಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಪೂಜೆ ಎಲ್ಲ ಆಲ್ಮೋಸ್ಟ್ ಮುಗೀತು. ಈಗ ಹುತ್ತಕ್ಕೆ ಹಾಲೆರೆದು ಬಂದರೆ ನಮ್ಮ ಕೆಲಸ, ಇವತ್ತಿನ ಕೆಲಸ ಕಂಪ್ಲೀಟ್ ಆಗುತ್ತೆ. ನೋಡಿ ಗೈಸ್, ಫೈನಲಿ ರೀಚ್ ಆದ್ವಿ. ನೋಡ್ತಾ ಇರ್ಬೋದು ಸುತ್ತ ಹೆಂಗಿದೆ ಮರ ಗಿಡ ಎಲ್ಲ ನೋಡ್ತಾ ಇರ್ಬೋದು. ಸುಮಾರು ಜನ ಆಗಲೇ ಹುತ್ತಕ್ಕೆ ಹಾಲನ್ನೇ ಎರಿತಾ ಇದ್ದಾರೆ. ಸುಮಾರು ಹುತ್ತಗಳಿದಾವೆ ಇಲ್ಲಿ. ನಾವು ಈ ಸತಿ ಸ್ವಲ್ಪ ಲೇಟಾಗಿ ಬಂದ್ವಿ, ಅದರಿಂದ ಜನ ಜಾಸ್ತಿ ಇದ್ದಾರೆ. ಈ ಸತಿ ಏನು ಮಾಡ್ತಿದ್ವಿ, ಬೆಳಗ್ಗೆ ಬೇಗ ಬಂದ್ಬಿಡ್ತಿದ್ವಿ, 6:45 7 ಗಂಟೆ 7:30 ಒಳಗಡೆ ಎಲ್ಲ. ಅವಾಗ ಜನ ಕಮ್ಮಿ ಇರ್ತಿದ್ರು. ಗೈಸ್, ಪೂಜೆ ಎಲ್ಲ ಮುಗೀತು. ಹುತ್ತಕ್ಕೆ ಹಾಲೆರೆದು ನಾವು ಬಂದು ಮುಗಿಸ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಇವಾಗ ನಾವು ಹೋಗ್ತಾ ಇದ್ದೀವಿ ಮುನೇಶ್ವರ ದೇವಸ್ಥಾನಕ್ಕೆ. ಇಲ್ಲಿಂದ ಮುನೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಮುಗಿಸ್ಕೊಂಡು ನಂತರ ಮನೆಗೆ ಹೋಗ್ತೀವಿ.
ಮಹಾಗಣಪತಿ ಮಹೇಶ್ವರಿ ಸ್ವಾಮಿ ದೇವತಾಭ್ಯೋ ನಮಃ. ಸಪ್ತಮಾತೃಕಾ ದೇವ ಕಾಲಭೈರೇಶ್ವರ ಸ್ವಾಮಿ, ಸುಬ್ರಹ್ಮಣ್ಯೇಶ್ವರ ಸ್ವಾಮಿ, ಮಲ್ಲಿಕಾರ್ಜುನ ಸ್ವಾಮಿ, ರಾಮಾಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ.
ಗೈಸ್, ಜನ ಯಾರು ಜಾಸ್ತಿ ಇರಲಿಲ್ಲ. ಬಂದಿದ ತಕ್ಷಣ ಪೂಜೆ ಮಾಡಿಕೊಟ್ರು, ಹಾಗೆ ಅರ್ಚನೆನೂ ಆಯಿತು. ನಂತರ ಪ್ರಸಾದವನ್ನು ಕೊಟ್ಟರು, ತಿನ್ಕೊಂಡು ಇವಾಗ ನಾವು ವಾಪಸ್ಸು ಮನೆ ಕಡೆ ಹೊರಡ್ತಾ ಇದ್ದೀವಿ. ಗೈಸ್, ನೋಡ್ತಾ ಇರ್ಬೋದು, ಪೂಜೆ ಎಲ್ಲ ಬೆಳಗ್ಗೆನೆ ಮುಗಿಸಿದ್ರು, ಹಾಗೆ ಪ್ರಸಾದನೂ ಇಟ್ಟಿದ್ರು ದೇವ್ರಿಗೆ ಅಂತ. ಎಲ್ಲಾನು ಈಗ ಎತ್ತಿದ್ರು. ಪೂಜೆ ಆಲ್ಮೋಸ್ಟ್ ಮುಗ್ದು ಸಂಜೆ ಆಗ್ತಾ ಇತ್ತು ಅಂದ್ಬಿಟ್ಟು ಬೆಳಗ್ಗೆ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ, ಬ್ಯುಸಿಯಲ್ಲಿ ಮರ್ತ್ಕೊಂಡು ಹಂಗೆ ಹೋಗ್ಬಿಟ್ಟಿದ್ದೆ. ನೋಡ್ತಾ ಇರ್ಬೋದು ಪೂಜೆ ಎಲ್ಲ ಮಾಡಿ ಯಾವ ಥರ ಕಾಣ್ತಾ ಇದೆ ಅಂತ. ಗೈಸ್ ನೋಡಿ, ಇದು ನಮ್ಮಮ್ಮ ಬೆಳೆಸಿರುವಂಥ ತುಳಸಿ ಗಿಡ ಯಾವ ಥರ ಚೆನ್ನಾಗಿ ಬಂದಿದೆ ಅಂತ. ಇನ್ನೊಂದು ಗಿಡ ಇದೆ ಮೇಲ್ಗಡೆ, ಅದು ಇನ್ನೂ ದೊಡ್ಡದಾಗಿದೆ, ಸೇಮ್ ಇದೇ ಥರ ಇದೆ ಆಲ್ಮೋಸ್ಟು.
ಎಷ್ಟು ಸಖತ್ತಾಗಿದೆ ನೋಡಿ, ದೀಪ ಎಲ್ಲ ಹಚ್ಚಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸ್ವಲ್ಪ ಆರೈಕೆ ಎಲ್ಲ ಚೆನ್ನಾಗಿ ಮಾಡಿರೋದಕ್ಕೆ ಚೆನ್ನಾಗಿ ಬಂದಿದೆ. ಫಸ್ಟೆಲ್ಲ ಸ್ವಲ್ಪ ಗಿಡ ಎಲ್ಲ ಒಣಗೋಗ್ತಿತ್ತು, ಬಟ್ ಈಗ ಚೆನ್ನಾಗಿ ಮೇಂಟೈನ್ ಮಾಡಿರೋದ್ರಿಂದ ಚೆನ್ನಾಗಿದ್ದಾವೆ.
ನಡೀಲಿ.
ಆಮೇಲೆ ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ಮನೆ ಹತ್ರ ಯಾವಾಗಲೂ ಹಸುಗಳನ್ನ ನೋಡ್ಕೋಬೋದು ನಾವು, because ಇಲ್ಲಿ ಹಸು ಸಾಕ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ಹಸು ನಿಂತಿದ್ದಾವೆ ಅಂತ. ಇವಾಗ ನಾವು ಹೋಗ್ತಾ ಇದ್ದೀವಿ ಶಿವನ ದೇವಸ್ಥಾನಕ್ಕೆ. ಎಲ್ಲಿ ಅಂತ ನಮ್ಮಮ್ಮ ಹೇಳ್ತಾರೆ, ಯಾವ ಶಿವನ ದೇವಸ್ಥಾನ ಅಂತ. ಯಾವ ಶಿವನ ದೇವಸ್ಥಾನ?
ಶಿವನ್ ದೇವಸ್ಥಾನ ಅಂತ ನನಗೆ ಗೊತ್ತಿಲ್ಲ, ನೀನು ಕರ್ಕೊಂಡೋದ್ರೆ ನಾನು ಹೋಗ್ತೀನಿ.
ಹಾಂ, ಮತ್ತೆ ಯಾವ ದೇವಸ್ಥಾನ ನೀನೇ ಹೋಗೋಣ ಅಂತಿದ್ದಲ್ಲ?
ಎಲ್ಲರೂ ದೇವಸ್ಥಾನ ಕರ್ಕೊಂಡು ಹೋಗು ಅಂದಿದ್ದಕ್ಕೆ ನಾನು ಹೇಳಿದ್ಕೆ ನೀನು ಕರ್ಕೊಂಡು ಹೋಗ್ತಾ ಇರೋದು ನನ್ನ ಇವಾಗ.
ಹಾಂ, ಯಾವ ದೇವಸ್ಥಾನ ಹೇಳು?
ನನಗೆ ಗೊತ್ತಿಲ್ಲ, ನೀನು ಯಾವ ದೇವಸ್ಥಾನ ಕರ್ಕೊಂಡು ಹೋಗ್ತೀಯ ಅಲ್ಲಿ ಬಂದು ಕೈ ಮುಗಿತೀನಿ ನಾನು ಅಷ್ಟೇ.
ಹಾಂ, ನಮ್ಮಂಗೆ ಗೊತ್ತಿಲ್ವಂತೆ, ನಾನು ಹೇಳಿದ ಜಾಗದಲ್ಲಿ ಬರ್ತಾರೆ, ಕೈ ಮುಗಿತಾರಂತೆ.
ಹ್ಞೂ
ಹಾಂ, ನಾನು ಎಲ್ಲಿ ಕರ್ಕೊಂಡೋಗ್ತೀನಿ ಅಲ್ಲೆಲ್ಲ ಕೈ ಮುಗಿಬೇಕು.
ಹ್ಞೂ ಹ್ಞೂ
ಹಾಂ, KFC ಕರ್ಕೊಂಡೋಗ್ತೀನಿ ಅಲ್ಲ ಕೈ ಮುಗಿಬೇಕು.
ಅಲ್ಲಿ ಕೈ ಮುಗಿಯಕ್ಕಾಗ್ತದ? ಅಲ್ಲಿ ಕೈ.
ಮತ್ತೆ ನೋಡಿ, ಎಲ್ಲಿ ಕರ್ಕೊಂಡೋಗ್ತೀನಿ ಅಲ್ಲಿ ಕೈ ಮುಗಿತೀನಿ ಅಂದರು. ಇವಾಗ ನೋಡಿದ್ರೆ ಆಗಲ್ವಂತೆ ಕೈ ಮುಗಿಯೋಕ್ಕೆ. ಸರಿ ಬನ್ನಿ ಹೊರಡೋಣ, ಆಲ್ರೆಡಿ ಟೈಮ್ ಆಗೋಗಿದೆ ನೋಡಿ.
ಎಷ್ಟು ಗಂಟೆಯಲ್ಲಿ? 3 ಗಂಟೆಲಿ ಹೋಗ್ಬೇಕು ಅಂತ ಹೊರಟಿದ್ಕೆ ಅಷ್ಟೊತ್ತಿಂದ ಟೈಮ್ ತಳ್ಳಿ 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 ಈಗ 6 ಗಂಟೆ ಆಯ್ತು ಈಗ.
ಹಾಂ ಹಾಂ, ನಮ್ಮಮ್ಮ ಏನೋ ಬಟ್ಟೆ ಹೊಲ್ಕೋತಾ ಇದ್ರು, ಇವಾಗೆಲ್ಲ ಎತ್ತಿಕ್ಬಿಟ್ಟು ಇವಾಗ ಹೋಗೋಣ ಅಂತ ಬಂದರು.
ಅಪ್ಪ ನೀನೇ ಅರ್ಧ
ಅಷ್ಟೊತ್ತಿಂದ ನಾನು ಹೇಳಿ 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 ಸಾಕಾಯಿತು, ಇವಾಗ ಹೋಗ್ತಾ ಇದ್ವಿ. ಸರಿ ಬಾಯ್, ಟೈಮ್ ಆಯ್ತು, ಟೈಮ್ ಆಯ್ತು. ದ್ವಾದಶ ಜ್ಯೋತಿರ್ಲಿಂಗ ದೇವಸ್ಥಾನ ಅದೇ. ಹೆಂಗೆ ಕಾಣ್ತೈತೆ ಇಲ್ಲಿಂದ ಬೆಂಗಳೂರು?
ಏನು ಬರೀ ಬಿಲ್ಡಿಂಗೇ ಕಾಣಿಸ್ತಾ ಅಲ್ಲ, ಜಾಗನೇ ಇಲ್ಲ, ಖಾಲಿ ಜಾಗನೇ ಇಲ್ಲ.
<laughs> ಎಷ್ಟು ಬಿಲ್ಡಿಂಗ್ ಹಿಡ್ದು ಕಾಣ್ತಾ ಇದ್ ನೋಡು. ಹೆಂಗನಿಸ್ತು ಹತ್ಕೊ ಬಂದಲ್ಲ? ಹೆಂಗನಿಸ್ತು ಹತ್ಕೊ ಬಂದಲ್ಲ?
ಇನ್ನು ಅಲ್ಲಿಂದ ನಡ್ಕೊ ಬರ್ಬೇಕಾಯ್ತು ಅಲ್ಲಿ ಕೆಳಗಡೆ ನಡ್ಕೊ ಬಂದಿದ್ರೆ ಕಾಲಲ್ಲಿ ರಕ್ತ ಎಲ್ಲ ತಲೆ ಮ್ಯಾಕ್ ಹೋಗಿ ಕೆಳಗೆ ಬಂದಿರ.
ಎಲ್ಲಿಂದ? ಕೆಳಗಡೆಯಿಂದ. ಹಾಂ, ಏನು ರಕ್ತ,
<laughs> ಬ್ಲಡ್ ಬ್ಲಡ್ಡು ಕಾಲಿಗೆ ಸರ್ಕ್ಯುಲೇಷನ್ ಚೆನ್ನಾಗಾಗಿರೋದು.
ಏನು ಬ್ಲಡ್? ಹ್ಞೂ ಹ್ಞೂ
ಅಲ್ಲಿಂದ ನಡ್ಕೊ ಬಂದಿದ್ರೆ
ಹ್ಞೂ ಆದರೂ ಅಲ್ಲಿಂದ ನಡ್ಕೊ ಬರ್ಬೇಕು. ನಿನ್ನ ಗಾಡಿ ನೀನು ಬೈಕ್ ಓಡಿಸ್ಕೊಂಡು,
ನಡಿಬೇಕಾಯ್ತು. ಅಲ್ಲೇ ಇಳ್ಸೋಣ ಅನ್ಕೊಂಡೆ, ನೀನು ಏನು ಅಂತಾರೆ ಅಂತೀಯ ಅಂದ್ಬಿಟ್ಟು.
ಓ ನೀನು ಓಡಿಸ್ತಿದ್ದೆ ಇಳ್ಸೋ ನನಗೆ, ನೀ ಗಾಡಿ ಓಡಿಸ್ತಿದ್ದ ಇಳಿಸ್ತಿದ್ದ?
ಹ್ಞೂ ನಡ್ಕೊ ಬರ್ತಾಯಿದ್ದೆ ಹೇಳ್ದೆ ಅಲ್ಲಿಂದ.
ಹ್ಞೂ ಸರಿ ಬಾ, ಲೇಟ್ ಆಯ್ತು ದೇವಸ್ಥಾನಕ್ಕೆ.
ಅಲ್ಲಿಂದ ನಡ್ಕೊ ಬಂದಿದ್ರೆ ಇನ್ನೆಷ್ಟು
ಹೆಂಗೈತೆ ಮೇಲ್ಗಡೆ ದೇವಸ್ಥಾನ? ಹೋಗಿದ್ಯಾ ದೇವಸ್ಥಾನಕ್ಕೆ?
ನಾನು ಎಲ್ಲಿ ಬಂದಿಲ್ಲ ಇನ್ನು.
ಜ್ಯೋತಿರ್ಲಿಂಗಗಳು ಒಟ್ಟು ಎಷ್ಟು? ಎಷ್ಟು ಜ್ಯೋತಿರ್ಲಿಂಗ ಇರೋದು ಒಟ್ಟು?
ಗೊತ್ತಿಲ್ಲ.
12 ಜ್ಯೋತಿರ್ಲಿಂಗ.
ಹಾಂ, 12.
ಏ ಹಿಂಗಲ್ಲ, ಹಿಂಗೆ ಹೋಗ್ಬೋದಾ? ಹಿಂಗಲ್ಲ, ಆ ಕಡೆಯಿಂದ ಅನ್ಕೋತೀನಿ. ಬೆಂಗಳೂರಲ್ಲಿ ಹಿಂಗೈತೆ ಅಂತ ಗೊತ್ತಾ ದೇವಸ್ಥಾನ ನಿಂಗೆ? ಹೆಂಗೆ ಕಾಣ್ತೈತೆ ನೋಡು ಬೆಂಗಳೂರಲ್ಲಿಂದ.
ಹ್ಞೂ
ಎಲ್ಲಿ ನೋಡಿದ್ರೆ ಬರೀ ಬಿಲ್ಡಿಂಗೇ. ಹಾಂ, ನಂದಿ ತಾನೇ ಅಲ್ಲಿ ಮೇಲೆ ಇರೋದು, ಅದ್ರ ಮೇಲೆ ನಂದಿನ?
ಹ್ಞೂ ಹ್ಞೂ
ಓ, ಆ ದೇವ್ರ ಲೆವೆಲ್ಗೆ ಇಲ್ಲಿಂದ ಇಟ್ಟವ್ರೆ ಜಾಗ, ಅಲ್ಲಿ ಹೋಗಕ್ಕೆ ಬಿಟ್ಕೊಂಡವ್ರೆ ಅನ್ಕೋತೀನಿ ಮೇಲೆ.
ಹ್ಞೂ ಹ್ಞೂ
ಕಳಶಕ್ಕೆ ಪೂಜೆ ಮಾಡೋಕ್ಕೆ, ಅಭಿಷೇಕ ಮಾಡೋಕ್ಕೆ.
ಹ್ಞೂ
ಚಂದ್ರ ಗೈಸ್ ನೋಡಿ, ಇದೇ ಟೆಂಪಲ್ಲು. ನಮ್ಮಮ್ಮ ಕರ್ಕೊಂಬಂದವ್ರೆ ನನಗೆ. ಎಷ್ಟೊಂದು ಸತಿ ಬಾಯ್ ಫ್ರೆಂಡ್ ಜೊತೆ ಬಂದಿದ್ರಂತೆ.
ಇಲ್ಲಪ್ಪ, ನಾವು ಯಾವ ದೇವಸ್ಥಾನಕ್ಕೂ ಇಲ್ಲೆಲ್ಲ ಮಾಡೋರೆ ಅಂದರೆ ಜನ ಇಲ್ಲೆಲ್ಲ ಬರಲ್ಲ.
ಎಲ್ಲ ಲೈಟೆಲ್ಲ ಹಾಕೋರಲ್ಲ, ಅದು ಶಿವರಾತ್ರಿಗೆ ಅಲ್ಲಿಂದ ಬಂದು ಇಲ್ಲೆಲ್ಲ ಬರ್ತಾರೆ ಅನ್ಕೋತೀನಿ.
ಎಲ್ಲ ಇದು ಮಾಡೋರೆ. ರಶ್ಶಲ್ಲಿ ಬಂದರೆ ಅಲ್ಲೆಲ್ಲ ಮಾಡೋಕ್ಕೆ ಅಂತ ಜನ ಇಂಥ ದೇವಸ್ಥಾನಕ್ಕೆ ಬರಲ್ಲ ಅನ್ಕೋತೀನಿ.
ನೋಡಿ ಎಷ್ಟು ದೊಡ್ಡದಾಗೈತೆ.
ಚೆನ್ನಾಗೈತೆ.
ಎಷ್ಟು ವರ್ಷ, ಸುಮಾರು ವರ್ಷ ಆಗಿರ್ಬೋದು ಕಟ್ಟಿ.
ಹ್ಞೂ
ಅಂದರೆ ಸುಮಾರು ಜನ ಗೊತ್ತಿಲ್ಲ ಅನ್ಕೋತೀನಿ ಇಲ್ಲಿರೋ ದೇವಸ್ಥಾನ.
ಗೊತ್ತಿರ್ತದೆ, ಆದರೂ ಬರಲ್ಲ ಇಲ್ಲೆಲ್ಲ.
ಇಲ್ಲ, ಗೊತ್ತಿದ್ರೆ ಬರ್ತಾರೆ, ಗೊತ್ತಿದ್ರೆ ಬರ್ತಾರೆ.
ಈ ಸರೌಂಡಿಂಗ್ ಅವ್ರು ಬರ್ತಾರೆ ಅನ್ಕೊಂಡು.
ಗುಡ್ಡೆ ಮೇಲೆ ಅಲ್ವಾ ಇರೋದಿದ್ದು.
ಆದ್ರೂ ಇಷ್ಟು ದೊಡ್ಡದಾಗೈತಲ್ಲ, ಎಷ್ಟು ಜನ ತುಂಬಿದ್ರೆ
ಬಟ್ ಯಾರು ಬರಲ್ಲ ಅಷ್ಟೇ.
ಬರಲ್ಲ ಇಲ್ಲಿ.
ನೋಡಿ, ಇನ್ನೂ ಅದು ಗುಡ್ಡೆ ಮೇಲೆ ಅನ್ಕೋತೀನಿ, ಮರಗಳೆಲ್ಲ ಇರ್ತಲ್ಲ ಅಲ್ಲಿ ಮೇಲೆ.
ಅಲ್ವಾ? ಎಷ್ಟು ಮರ ನೋಡಿ
ಬೆಟ್ಟ ಇದೆ ಅವಾಗ ಮಟ್ಟ ವಾಡದೆಲ್ಲ ದೇವಸ್ಥಾನ ಮಾಡಾಕ್ಬಿಟ್ಟವ್ರು ಅಷ್ಟೇ.
ಇಲ್ಲಿ. ಫೋಟೋ.
ಓ, ಅಕ್ಕಂದು ಫೋಟೋ ತೆಗಿಬೇಕಾ? ಮೇಡಮ್ದು ಫೋಟೋ ಏನು ಸುಮ್ಮನೆ ತೆಗ್ದು ಇಟ್ಕೊಳ್ಳೋದಷ್ಟೇ.
ಇನ್ನೇನು ಮಾಡೋದು?
ಎಲ್ಲ ಏನು ಮಾಡ್ತೀಯಾ? 10 ವರ್ಷ, ಒಂದು 20 ವರ್ಷ ತಗತ್ತೀಯ, ಎಲ್ಲ ಏನು ಮಾಡ್ತೀಯಾ?
ಸುಮ್ಮನೆ ಡಿಲೀಟ್ ಮಾಡೋದು, ತಗೊಳ್ಳೋದು, ಡಿಲೀಟ್ ಮಾಡೋದು. ಇಂತಕ್ಕೆ ಹೋಗಿದ್ದು ಅಂತ ಒಂದು ಫೋಟೋ ನೋಡ್ಕೊಳ್ಳೋದು.
ನೋಡ್ಕೊಳ್ಳೋದು, ಮಡಿಕೊಳ್ಳೋದು, ನೋಡ್ಕೊಳ್ಳೋದು. ಹೆಂಗನಿಸ್ತು ದೇವಸ್ಥಾನ?
ಚೆನ್ನಾಗೈತೆ, ಒಳ್ಳೆ ವಿಶಾಲವಾಗೈತೆ, ಒಳ್ಳೆ.
ವಿಶಾಲವಾಗಿ.
ಅಲ್ಲಿ ಇಷ್ಟಿಷ್ಟಾಗ್ಲ ಅಲ್ಲ, ಅಲ್ಲಿ ಇಷ್ಟಿಷ್ಟಾಗ್ಲ ದೇವಸ್ಥಾನ ತುಳಸಿ ಆರಾಮಾಗಿ ಮಾಡ್ಬೋದು.
ನೀನು ಉರುಳು ಸೇವೆ ಮಾಡ್ಬೋದು ಆರಾಮಾಗಿ. ಅಲ್ಲ, ನೀನು ಉರುಳು ಸೇವೆ ಮಾಡ್ಬೋದು ಆರಾಮಾಗಿ.
ಅದು ಒಂದು ಅಲ್ಲಿ ಇಷ್ಟಿಷ್ಟಾಗ್ಲ ದೇವಸ್ಥಾನ ಏನು ಕಾಲಿಕ್ಕಕ್ಕೆ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ.
ಇಲ್ಲಿ ನೋಡು,
ಇಲ್ಲಿ ನೋಡಪ್ಪ, ಒಂದು ನೊಣನೂ ಇಲ್ಲ ಇಲ್ಲಿ. ಎಷ್ಟು ವಿಶಾಲವಾಗಿ ಪ್ರಶಾಂತವಾಗಿ,
ಅದೇ ಬೆಳಗ್ಗೆ 10 ಗಂಟೆಯಿಂದ 12 ಗಂಟೆ 1 ಗಂಟೆನೇ ಏನೋ, ತಿರ್ಗಾ ಇಷ್ಟೊತ್ತಲ್ಲಿ 4:30ರಿಂದ ಒಂದು 8:30 ಗಂಟೆ ಏನೋ.
ಎಷ್ಟು ಪ್ರಶಾಂತವಾಗಿ ಐತಿ ಇಲ್ಲಿ.
ಗೈಸ್ ನೋಡಿ, ಇದು ಶಿವನ್ ಟೆಂಪಲ್ ಬ್ಯಾಕ್ ಸೈಡ್. ಇಲ್ಲಿ ಯಾವುದು ಮತ್ಸ್ಯನಾರಾಯಣನ ಹೇಳಿದ್ದವರು. ಅದ್ರ ಬ್ಯಾಕ್ ಸೈಡ್ ಇದೈತೆ ಅಂತಾನೆ ಗೊತ್ತಿರಲಿಲ್ಲ, ಇವತ್ತೇ ಗೊತ್ತಾಗಿದ್ದು.
ಚೆನ್ನಾಗಿ ಮಾಡೋರೆ,
ನೋಡೋಣ. ಗೈಸ್, ಜ್ಯೋತಿರ್ಲಿಂಗ ದೇವಸ್ಥಾನದ ಹಿಂದ್ಗಡೆನೆ ಒಂದು ಮತ್ಸ್ಯನಾರಾಯಣ ದೇವಸ್ಥಾನ ಇದೆ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಯಾರೋ ಅಲ್ಲಿ ಬರಬೇಕಾದ್ರೆ ಹೇಳಿದ್ರು, ನೋಡ್ತಾ ಇರ್ಬೋದು ದೇವಸ್ಥಾನದ ಮುಂದೆ ಎಷ್ಟು ದೊಡ್ಡದ ಆಲ್ಮರ ಇದೆ ಅಂತ ಅಂದ್ಬಿಟ್ಟು.
ಸುಮಾರು ವರ್ಷದಿಂದ ಇರಂಗೈತೆ ಆಲದ ಮರ ತಾನೆ.
ಈ ಒಂದು ಆಲದ ಮರ ಇಷ್ಟೊತ್ತಲ್ಲಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತದೆ ಅಂದ್ರೆ, ಇನ್ನು ಬೆಳಗ್ಗೆ ಹೊತ್ತು ಎಷ್ಟು ಚೆನ್ನಾಗಿ ಕಾಣ್ತಾ ಇರ್ಬೋದು. ಅದು ಟಾಪ್ ವ್ಯೂ ಅಲ್ಲಿರುವಂಥ ದೇವಸ್ಥಾನ ಇದು. ನೋಡ್ತಾ ಇರ್ಬೋದು ಮತ್ಸ್ಯನಾರಾಯಣನ ವಿಗ್ರಹ. ದರ್ಶನ ಮಾಡ್ಕೊಳ್ಳಿ. ಎಲ್ಲ ದರ್ಶನ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೊರಟ್ವಿ ನಾವು. ಗೈಸ್, ನಮ್ಮಮ್ಮ ನೋಡಿ ಫುಲ್ ಖುಷಿ ಆಗ್ಬಿಟ್ಟವ್ರೆ, ಫುಲ್ ಖುಷಿ ಆಗ್ಬಿಟ್ಟವ್ರೆ.
ಚೆನ್ನಾಗೈತೆ ದೇವಸ್ಥಾನ, ಪ್ರಶಾಂತವಾಗೈತೆ, ಒಳ್ಳೆ ತಣ್ಣ ಗಾಳಿ, ಮರಗಳು ಒಳ್ಳೆ ಚೆನ್ನಾಗಿ.
ಟೈಮ್ ಸ್ಪೆಂಡ್ ಮಾಡಿ ಹೋಗೋದಕ್ಕೆ ಅಂತ ನೋಡಿದೆಲ್ಲ ನೋಡು, ಎಲ್ಲ ಅಂಗಡಿ ಇದಾವೆ.
1 ಅವರ್ 2 1 ಅವರ್ 2 ಅವರ್
ಎಷ್ಟು ಟೈಮು?
12.
HMT ನಿಂತೋಗೈತೆ. ಗೈಸ್, ಬೈಕ್ ಪಾರ್ಕ್ ಮಾಡಿದ್ವಲ್ಲ, ಅಲ್ಲಿಗೆ ಬಂದ್ವಿ. ಗಾಡಿ ಎತ್ಕೊಂಡು ಹೊರಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ಸ್ವೀಟ್ ಕಾರ್ನ ಮಾರ್ತಾಯಿದ್ರು. ಒಂದು ಸ್ವೀಟ್ ಕಾರ್ನ ತಗೊಂಡು ತಿನ್ಕೊಂಡು ನಮ್ಮಮ್ಮನಿಗೂ ಒಂದು ಕೊಡಿಸ್ದೆ. ನೋಡು ಹೆಂಗೆ ತಿಂತಾ ಇದಾರೆ ನಮ್ಮಮ್ಮ. ಸ್ವೀಟ್ ಕಾರ್ನ್ ಮತ್ತೆ ಒಂದು ಸ್ಪೈಸಿ ಕಾರ್ನ್ ಎರಡು ತಗೊಂಡಿದ್ದೆ.
ಕೀ ಕೊಡು.
ಹಿಂಗೆ ಓಪನ್ ಮಾಡೋದು ತೋರಿಸ್ಕೊಡಿ ಹಿಂಗೆ ಅಂತ. ಹಿಂಗೆ ಓಪನ್ ಮಾಡೋದು ಚೆನ್ನಾಗೈತೆ ಹೆಲ್ಮೆಟ್. ನೋಡಿ, ಇನ್ನೂ ಈಗ ಬರ್ತಾವ್ರೆ ಜನ ಇನ್ನು ಮನ್ಸೂರನ್ನ. ಗೈಸ್ ನೋಡಿ, ನಮ್ಮಮ್ಮ ಗಾಡಿ ಓಡಿಸ್ತಾವ್ರೆ, ನಾನು ಹಿಂದೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಂ ನೋಡಿ ಹೆಂಗೆ ಓಡಿಸ್ತಾವ್ರೆ ಗಾಡಿನ ಫುಲ್ಲು.
ಸರಿ, ಒಂದ್ ಕೈ ನೋಡೋಣ.
ಗೈಸ್ ನೋಡಿ, ಎಂಟ್ರೆನ್ಸ್ ಅದೇ. ಗೈಸ್, ಮನೆಗೆ ಬಂದ್ವಿ. ನೋಡಿ, ನಮ್ಮಮ್ಮ ಗೋಬಿ ತಗೊಂಬ ತಿನ್ಬೇಕು ಅಂತ ಅಂದರು. ಗೋಬಿ ತಿನ್ಬೇಕು ಅನ್ಸ್ತಾ ಆಯ್ತಾ?
ನಾನೇ ಅಲ್ಲ, ನಿನ್ನ ತಮ್ಮ.
ಮತ್ತೆ ಇನ್ಯಾರು? ಹಿಂಗೆ ಗೋಬಿ ತಂದ್ಬಿಟ್ಟು ತಿಂತಾ ಇದೀವಿ ನೋಡಿ. ಡ್ರೈ ಗೋಬಿ ಒಂದು ಪ್ಲೇಟು ಮತ್ತು ನಾರ್ಮಲ್ ಫ್ರೈಡ್ ಒಂದು ಪ್ಲೇಟ್ ತಿಂದಿದ್ವಿ. ಈಗ ತಿಂತಾ ಇದೀವಿ. ಡ್ರೈ ಗೋಬಿನೇ ಚೆನ್ನಾಗೈತಲ್ಲ, ಕ್ರಿಸ್ಪಿ ಕ್ರಿಸ್ಪಿ. ಏನು ಹೇಳು
ಅನ್ನ ಅದನ್ನು ತಿಂದು ಟೇಸ್ಟ್ ನೋಡ್ಬಿಟ್ಟು ಅದು ಸಾಕಾಯ್ತು, ಇದು ಚೆನ್ನಾಗೈತಂತೆ.
ಗೈಸ್, ಇವಾಗ ನಮ್ಮಮ್ಮ ಓಟ್ಸ್ ಮಾಡ್ತಾ ಇದ್ದಾರೆ ಊಟಕ್ಕೆ. ನಮ್ಮಮ್ಮ ಫುಲ್ ಡಯಟಲ್ಲಿ ಅವ್ರೀಗ ಸಿಕ್ಸ್ ಪ್ಯಾಕ್ ಬರ್ಸ್ಬೇಕು ಅಂತ ಏನು ಮಾಡೋರೆ.
ನಾನು ಸಿಕ್ಸ್ ಪ್ಯಾಕಲ್ಲೇ ಇದ್ದೀನಿ.
ಸಿಕ್ಸ್ ಪ್ಯಾಕ್ ಅಲ್ಲ ಸಿಕ್ಸ್ ಪ್ಯಾಕು. ಏನು ಸಿಕ್ಸ್ ಪ್ಯಾಕ್ ಅಂದರೆ? ಪ್ಯಾಕೆಟು ಪ್ಯಾಕೆಟ್ ಹಂಚ್ಕೊಳ್ಳೋದು ಹೊಟ್ಟೆ ಮೇಲೆ.
ಪಾಕೆಟ್ 6 ಪಾಕೆಟ್ ಕಟ್ ಮಾಡ್ಬಿಟ್ಟು
ನೋಡಿ ಗೈಸ್, ಓಟ್ಸ್ ಮಾಡ್ತಾರೆ ಡೈಟ್ಗೆ.
ಅಂಟಿಸ್ಕೊಬಿಡೋದು.
ಓಟ್ಸ್ ಮಾಡ್ತಾರೆ, ಓಟ್ಸ್ ಓಟ್ಸ್.
ಓಡಿಸ್ತೀನಿ ಹಿಡ್ಕೊಂಡು ನಿನ್ನ.
ಇದೇನಿದು ಬೇಳೆ?
ಬೇಳೆ ಬೇಯಿಸಿ.
ಓಟ್ಸಲ್ಲಿ ಬಿಸಿಬೇಳೆ ಬಾತ್ ಮಾಡ್ತಾರೆ ನಮ್ಮಮ್ಮ. ಯಾರು ನೋಡಿಲ್ಲ, ಫಸ್ಟ್ ಟೈಮ್ ನೋಡಿ ಓಟ್ಸಲ್ಲಿ ಬಿಸಿಬೇಳೆ ಬಾತ್.
ಯಾಕೆ ಯಾರು ಮಾಡಲ್ಲ ಪ್ರಪಂಚದಲ್ಲಿ, ಯಾರು ಏನು
ನಮ್ಮ ಮನೇಲಿ ನೀನೇ ಫಸ್ಟ್ ಟೈಮ್ ಮಾಡ್ತಾರೆ ಅದಕ್ಕೆ.
ಮನೇಲಿ ಮಾಡ್ತಾ ಇರೋದಿಲ್ಲ.
ಗೈಸ್, ಇಲ್ಲಿ ಗಣೇಶ ಕುಣ್ಸಿರೋದಕ್ಕೆ ಸಾಂಗ್ ಹಾಕ್ಬಿಟ್ಟವ್ರೆ, ಸಿಕ್ಕಾಪಟ್ಟೆ ಬ್ಯಾಕ್ಗ್ರೌಂಡಲ್ಲಿ ನಾಯ್ಸ್ ಬರ್ತೈತೆ. ನಮ್ಮಮ್ಮ ಅದಕ್ಕೆ ಡ್ಯಾನ್ಸ್ ಮಾಡ್ತಾವ್ರೆ. ನಮ್ಮಮ್ಮನಿಗೆ ನಾನು ನಾಮಕರಣ ಮಾಡಿದ್ದೀನಿ ಗೈಸ್, ಏನಂತ ಗೊತ್ತಾ? ವೆರೈಟಿ ವೈಷ್ಣವಿ ಅಂತ. ವೆರೈಟಿ ವೈಷ್ಣವಿ ಚೆನ್ನಾಗೈತಲ್ಲ ಹೆಸರು. ಗೈಸ್, ಇಷ್ಟೊತ್ತು ವೆಯ್ಟ್ ಮಾಡಿದೆ ಸ್ವಲ್ಪ ಬ್ಯಾಕ್ಗ್ರೌಂಡ್ ನಾಯ್ಸ್ ಕಮ್ಮಿ ಆಗಲಿ ಅಂತ. ಈಚ ಕಡೆ ಏನೋ ಗಣೇಶ ಕುಣ್ಸಿದ್ರಲ್ಲ, ಅದ್ರ ಸೌಂಡ್ ಸಿಕ್ಕಾಪಟ್ಟೆ ಬರ್ತಾಯಿತ್ತು. ಆಮೇಲೆ ಓ ನಿಧಾನ ನಿಧಾನ, ಹ್ಞೂ ಆಯ್ತು ಆಯಿತು, ಡ್ಯಾನ್ಸು ಹೋಗು ನೀನು ಆರ್ಕೆಸ್ಟ್ರಾ ಜೊತೆ ಡ್ಯಾನ್ಸ್ ಆಡುವಂತೆ. ಹ್ಞೂ ಏನು?
ಆರ್ಕೆಸ್ಟ್ರಾ ಜೊತೆ ಕಳಿಸ್ತೀಯ ನನ್ನ?
ಹ್ಞೂ ಇಲ್ಲ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಿಗೆ ಕಳಿಸ್ತೀನಿ ಬಿಡು. ಗೈಸ್, ಅದು ಸೌಂಡ್ ನಿಲ್ಲಿ ಅಂತ ಸುಮ್ಮನಿದ್ದೆ, ಸಿಕ್ಕಾಪಟ್ಟೆ ಸೌಂಡ್ ಬರ್ತಾ ಇತ್ತಲ್ಲ ಸಾಂಗ್ದು. ಆಮೇಲೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನಾದ್ರು ಬಂದು ಕಾಪಿರೈಟು ಅದು ಇದು ಅಂತ ಬಂದರೆ ಸಿಕ್ಕಾಪಟ್ಟೆ ತಲೆನೋವು. ಅದಕ್ಕೋಸ್ಕರ ವೆಯ್ಟ್ ಮಾಡಿ ಇವಾಗ ನಮ್ಮಮ್ಮ ಎಲ್ಲಿ ಓಟ್ಸು ಖಾಲಿನಾ? ಆಗಲೇ ಮಾಡಿ, ನಾನು ತಿನ್ನಲ್ಲ ಅಂದೆ, ತೋರಿಸ್ಬೇಕಲ್ಲ.
ನೀನ್ ತಿನ್ನಲ್ಲ ಅಂದಲ್ಲ, ಅಲ್ಲಿ ತೋರ್ಸೋದಿಲ್ಲ ಆಗ್ಲೇ. ನೀನ್ ಅಲ್ಲಿ ವಿಡಿಯೋ ಮಾಡಲಿಲ್ಲ ಅಂತ ತಿನ್ಕಂಡ.
ನಮ್ಮಮ್ಮ ಖಾಲಿನೇ ಮಾಡಿಬಿಟ್ರಾಗ್ಲೇ.
ನಾನು ತೋರ್ಸಕ್ಕೆ ನೀನು ಮಾಡ್ತೀನಿ ಇರಲಿಲ್ಲ.
ಹೋಗ್ಲಿ ಬಿಡು, ಆಯಿತು, ಬೇಡ ಬಿಡು. ಈಗೇನು ಇನ್ನೊಂದ್ಸತಿ ತೋರ್ಸೋಕ್ಕೋಸ್ಕರ ಮಾಡ್ತಾರೆ, ನಾಳೆ ಬೆಳಗ್ಗೆ ನೋಡೋಣ, ಹೆಂಗಿರ್ ಬೆಳಗ್ಗೆ ಮಾಡ್ತೇನೆ. ಗೈಸ್ ನೋಡಿ ಸೌತೆಕಾಯಿ ಹೆಂಗಿದೆ.
ತಿನ್ನಂಗೈತೆ, ಹೆಂಗೈತೆ? ಅಲ್ಲ ಹೆಂಗೈತೆ, ತಿನ್ನಂಗೈತೆ.
ಆಯ್ತು ಆಯಿತು, ಕೌಂಟ್ರ್ ಕೊಡ್ತೀನಿ, ಈಗ ಮಾತಾಡಲ್ಲ, ಕೊಡ್ತೀನಿ ಈಗ ಮಾತಾಡಲ್ಲ. ಏನೇನೋ ನಮ್ಮಮ್ಮಂದು ಡಿಸೈನ್ ಡಿಸೈನು.
ನಮ್ಮ ಮನೆ ಅಡುಗೆ ಮನೆ ಚಿಕ್ಕದಲ್ವಾ, ತಂದು ಇಟ್ಕೊಳಕ್ ಆಗಲ್ಲ.
1 ಎಕರೆ ಕಟ್ಟಿಸುವೆ ಬಿಡು.
ಏ ಇಷ್ಟು ಹಾಕ್ಲಿಕ್ಕೆ ಒಂದು ಬಾಕ್ಸ್ ಮಾಡಿಸ್ಕೊಟ್ಬಿಡ್ತೀವಿ ನಮಗೆ.
ಹ್ಞೂ ಆಯಿತು, ಎಲ್ಲನೂ ಮಾಡ್ಸೋಣ.
ಇಷ್ಟೊತ್ತಿಗೆ ಚಪ್ಪಲಿ ಬಾಕ್ಸ್ ಐತಲ್ಲ ಆಚೆ, ಆ ಥರದ್ದು ಏ ಮಾಡಿಸ್ಕೊಡೋದಿಪ್ಪು ಸಜ್ಜ ಇಲ್ಲ.
ಏನು ಸ್ವಂತ ಮನೆ ಎಲ್ಲನೂ ಮಾಡ್ಸ್ಕೊಂಡು ಮಾಡ್ಸ್ಕೊಂಡು ಮಡಿಕೊಳ್ಳಿ. ಹಾಂ, ಏನು ಸ್ವಂತ ಮನೆ ಇದೆ, ಎಲ್ಲನೂ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಇಕ್ಕೊಳ್ಳೋಕ್ಕೆ.
ಅಡುಗೆ ಮನೇಲಿ ಪಾತ್ರೆ ಹಿಡ್ಕಕ್ಕಾಗಲ್ಲ.
ಸರಿ ಆಯಿತು, ಇವತ್ತು ವಿಡಿಯೋ ಮುಗಿಸ್ತೀನಿ. ಏನು ದಿನ ಇದೇ ಆಗೋಯ್ತು.
ನೋಡಿ ಗಾಯ್ಸ್, ಹೆಂಗೆಲ್ಲ ಬೈತಾರೆ ನನ್ನ.
ಹ್ಞೂ
ಇಲ್ಲಿ ನೋಡಿ, ಈ ಥರ ಎಲ್ಲ ಬೈದು ನನ್ನ, ಈ ಥರ ಎಲ್ಲ ಆಡಿ ಏನು ಮಾಡ ಅವಮಾನ ಮಾಡಿ ನಮ್ಮ ಅಪ್ಪನ ಮನೆಗೆ, ನಮ್ಮ ಅಪ್ಪನ ಮನೆ ಇಲ್ವೇ?
ಹ್ಞೂ ಅವಮಾನ ಮಾಡಿ ಅಪ್ಪನ ಮನೆ ಕಳಿಸ್ಬಿಟ್ಟಿದ್ದೆ ನಾನು. ಯಾಕಿಲ್ವಾ ನಿಮ್ಮ ಅಪ್ಪನ ಮನೆ?
ಅಪ್ಪನ ಮನೆ ಐತೆ, ಅಪ್ಪನ ಮನೆ.
ಇದು ನಿಮ್ಮ ಅಪ್ಪನ ಮನೆ. ಹ್ಞೂ ಎಲ್ಲೈತೆ ಗೊತ್ತಿಲ್ಲ.
ನಮ್ಮ ಅಪ್ಪ ಅಮ್ಮ ಇಲ್ವಲ್ಲ.
ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಟೈಮ್ ಆಯಿತು. ನೋಡಿ ನಮ್ಮಮ್ಮ ಸಾಂಗ್ ಆಡ್ತಾವ್ರೆ ಬ್ಯಾಂಗಲ್ ಬಂಗಾರಿ ಅಂತೆ. ಇವಾಗ ಅನ್ನಿಸ್ತಾಯ್ತಂತೆ ನಾನು ಡ್ಯಾನ್ಸ್ ಆಡಬೇಕಾಯ್ತು ಹುಡುಗಿ ಥರ.
ಅಪ್ಪ ಏನೇನೋ ಹೇಳ್ತಾರೆ ನೋಡಿ.
ನಾನು ಡ್ಯಾನ್ಸ್ ಆಡಬೇಕಾಯ್ತು, ನಾನು ಶೋ ಬರ್ಬೇಕಾಯ್ತು.
ಏ ಇಲ್ಲ ಇಲ್ಲ ಇಲ್ಲ, ಆ ಥರ ಅಲ್ಲ.
ಗೈಸ್
ನಾವು ಏನಾದ್ರು ಒಂದು ಸಾಧಿಸ್ಬೇಕಾಗಿತ್ತು ಯಾವಾಗ ವಯಸ್ಸಲ್ಲಿ.
ಹಾಂ, ಇವಾಗ ಅನ್ನಿಸ್ತೈತೆ. ಛೇ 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 ಛೇ.
ಏನ್ ಮಾಡೋದು?
ಗೈಸ್, ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಇಲ್ಲಿಗೆ. ಹೇಳ್ಬಿಡು ಎಲ್ರಿಗೂ.
ಹಾಯ್ ಗಾಯ್ಸ್, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ
ಏನ
ಚಾನಲ್ನ. ವಿಡಿಯೋ ನೋಡಿ.
ಗೈಸ್, ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.
ಬೇಜಾರಾದರೆ ಏನು ಮಾಡಬೇಕು ಅಂತ ಹೇಳಿ.
ಹಾಂ
ವಿಡಿಯೋ ನೋಡೋಕೆ ಬೇಜಾರಾದರೆ ಮುಂದೆ ಏನು ಮಾಡಬೇಕು ಅಂತ ಹೇಳಿ.
ಹಾಂ, ಬೇಜಾರಾದರೆ ನೋಡೋಕ್ಕೆ.
ಹಾಂ,
ನೋಡಿದ್ರಲ್ಲ ಗೈಸ್, ಇಷ್ಟು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
ಅಲ್ಲಿಂದ ನೀನೇ ಇದು ಮಾಡ್ತೀಯಲ್ಲ.
ಗೈಸ್, ಫ್ಲೋಲ್ಲಿ ಏನೇನೋ ಬರ್ತೈತೆ. ಗೋಬಿಗೆ ಗೋಬಿ ತಿನ್ನಲ್ಲ, ಅದಕ್ಕೋಸ್ಕರ ಏನೇನೋ ಫ್ಲೋಲ್ಲಿ ಏನೇನೋ ಬರ್ತೈತೆ. ಯಾರ ಚಾನಲ್ಗೆ ಹೊಸಬ್ರಿದ್ದೀರಾ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿ ನೋಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಹೇಳಿ.